ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕುಕ್ಕರಲ್ಲಿ ನನ್ನ ಮಗ ಚಿಕನ್ biryani ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾನೆ ನನ್ನ ದೊಡ್ಡ ಮಗ. 1 ಕಿಲೋ ಚಿಕನ್ ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಸ್ಕಂದಣ್ಣ ಏನೇನು ಬೇಕು ಹೇಳು ರುಬ್ಬೋದಕ್ಕೆ.
ರುಬ್ಬೋದಕ್ಕೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ಸ್ವಲ್ಪ. ಖಾರಕ್ಕೆ ಅಂತ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಶುಂಠಿನೂ ಹಾಕೋತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ ಪುದೀನ, ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ, ಚಕ್ಕೆ ಲವಂಗ ಮರಾಠಿ ಮೊಗ್ಗು ಹಾಕೋತಾ ಇದ್ದೀನಿ, ಸೋಂಪ ಕಾಳು 1 ಸ್ಪೂನು, ನೀರು ಹಾಕೊಂಡು ಕ್ಲೀನಾಗಿ ರುಬ್ಕೊಬರೋಣ. 2.5 ಲೋಟ ಅಕ್ಕಿಗೆ ಒಂದು 100 ಗ್ರಾಮಷ್ಟು ಎಣ್ಣೆ ಹಾಕಿದ್ದೀನಿ, ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ 2 ಪಲಾವ್ ಎಲೆ, ಸ್ವಲ್ಪ ಸೋಂಪ ಕಾಳು 1 ಸ್ಪೂನ್ ಹಂಗೆ, ಈರುಳ್ಳಿ 2 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡೆ. ಚೆನ್ನಾಗಿ ತಿರುಕೊಳ್ಳೋಣ. ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಬೇಯಿಸ್ಕೋಬೇಕು. ಈಗ ಚಿಕನ್ ಹಾಕ್ತಾಯಿದ್ದೀನಿ. 1 ಕಿಲೋ ಚಿಕನ್ ತಗೊಂಡಿದ್ವಿ.
ಇವನು ತುಂಬ ಚೆನ್ನಾಗಿ ಮಾಡ್ತಾನೆ. ಒಂದು ಸಲ ಅವನು ಗ್ರೇವಿ ಮಾಡಿಸಿದೆ ಅವನ ಕೈಲಿ, ತುಂಬ ಟೇಸ್ಟಾಗಿತ್ತು. ಸುಮಾರು ವರ್ಷನೇ ಆಗಕ್ಕೆ ಬಂತು. ಈಗ ಮತ್ತೆ ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾನೆ ನೋಡಿ. ನಾನು ಅದಕ್ಕೇನೆ ನನ್ನ ಮಗ ಯಾವ ಥರ ಮಾಡ್ತಾನೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ
ನೋಡಿ. ಅರಿಶಿನ ಸ್ವಲ್ಪ, ಉಪ್ಪು ಈಗ ಸ್ವಲ್ಪ ಹಾಕೊಳ್ಳೋದು ಚಿಕನ್ ಬೇಯೋವರೆಗೂ. ಅದಾದಮೇಲೆ ಆಮೇಲೆ ಹಾಕೊಳ್ಳೋಣ ಮಸಾಲೆ.
ಮಸಾಲೆ ಮಸಾಲೆ.
ಈಗಲೇ ಒಂದು ದಪ್ಪದೊಂದು ಟೊಮೊಟೊ ಹಾಕೋತಾ ಇದ್ದೀನಿ. ಈಗ ರುಬ್ಕೊಂಡಿರೋ ಮಸಾಲೆ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಪ್ಯಾಕೆಟು ತೇಜು biryani ಪೌಡರು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಬೇವಾಗ್ಲೇ ಹಾಕೊಳ್ಳೋದು.
ಒಂದು ಫುಲ್ ಹಾಕ್ಕೊಂತಿದ್ಯಾ ಸ್ಕಂದಣ್ಣ?
ಹ್ಞೂ, ಒಂದು ಫುಲ್ಲು. ತುಂಬ ಘಮ ಘಮ ಅಂತಿದೆ ಈಗಲೇ. 2.5 ಲೋಟ ಅಕ್ಕಿಗೆ 5 ಲೋಟ ನೀರು ಹಾಕೋತಾ ಇದ್ದೀನಿ. ಚಿಕನ್ ಅರ್ಧ ಬೆಂದಿದ್ದಾಗಲೇ ಹಾಕೋತಾ ಇದ್ದೀನಿ. ನೀವು ಟೇಸ್ಟ್ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸದ್ಯಕ್ಕೆ ಸಾಂಬಾರು ಸೊಪ್ಪು ಉದುರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಹಾಕೊಂಡ್ರೆ. ಈಗ ನಾನು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. 2.5 ಲೋಟ ಅಕ್ಕಿನ ತೊಳೆದು ಹಾಕೋತಾ ಇದ್ದೀನಿ.
ಖಾರ ಬೇಕಾ ಹುಳಿ ಬೇಕಾ ಈಗಲೇ ನೋಡ್ಕೊಂಡು ಹಾಕೊಳ್ಳಿ. ಒಂದು ಕುದಿ ಕುದ್ದಾದ್ಮೇಲೆ ನಾನು ಮುಚ್ಚಳ ಹಾಕೋತಾ ಇದ್ದೀನಿ. ಈಗ ಕುದೀತಾ ಇದೆ. ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ಆದಮೇಲೆ ಸಣ್ಣ ಒಂದು ವಿಷಲ್ ಆದಮೇಲೆ ಸಣ್ಣ ಉರಿಲಿ 5 ನಿಮಿಷ ಇಡಬೇಕು. ವಿಷಲ್ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತದೆ. ಒಂದ್ಸತಿ ಟ್ರೈ ಮಾಡಿ, ಸ್ಮೆಲ್ಲು ತುಂಬ ಚೆನ್ನಾಗಿದೆ. Thank you.
ನೋಡಿ ಫ್ರೆಂಡ್ಸ್, ನನ್ನ ಮಗ ಮಾಡಿರೋದು biryani. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನೀವು ನೋಡ್ತಾ ಇರ್ಬೋದು, ಇದು ಉಡಿಯಾಗಿದೆ. ಯಾಕೆಂದರೆ ಫುಲ್ ಕುಕ್ಕರಿಂದ ತೆಗ್ದಿರೋದಾಗಿರೋದು, ಅದಕ್ಕೆ ಆ ಥರ ಹಂಗೆ ಕಾಣಿಸ್ತಿದೆ ನಿಮಗೆ. ನೋಡಿ ಎಷ್ಟು ಗೊತ್ತಾಗುತ್ತೆ ನಿಮಗೆ. ಆ ಸ್ಮೆಲ್ಲಿಗೆ ಬಾಯಿ ನೀರೇ ಬರ್ತಿದೆ ನನಗೆ. ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಸ್ಕಂದು, thank you.